ಭರತಖಂಡದಲ್ಲಿ ಇವತ್ತು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಸಮಯ. ದೇಶದ ಅತ್ಯದ್ಭುತ ನಾಯಕ ಶ್ರೀಯುತ ನರೇಂದ್ರ ಮೋದಿರವರ ಅಧಿಕಾರದಲ್ಲಿ ಈ ಒಂದು ಸುವರ್ಣಯುಗ ನಡೀತಾ ಇದೆ. ಅಯೋಧ್ಯೆಯಲ್ಲಿ ಹೇಗೆ ಅಲಂಕಾರ ಮಾಡಿ ವಿಜೃಂಭಣೆಯಿಂದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೋ, ಅದೇ ರೀತಿ ನಮ್ಮ ದೊಮ್ಮಲೂರು ಕ್ಷೇತ್ರವನ್ನು ವಿಶೇಷವಾಗಿ ವಿವಿಧ ಹೂವುಗಳಿಂದ, ವಿವಿಧ ದೀಪಾಲಂಕಾರದಿಂದ ಅಲಂಕಾರ ಮಾಡಿ ದೊಮ್ಮಲೂರಿನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ನಾಗರಿಕರು, ಎಲ್ಲ ಮುಖಂಡರು ಸೇರಿ ಇವತ್ತು ಒಟ್ಟಾಗಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಬಹುಶಃ ನನಗೆ ತಿಳಿದ ಮಟ್ಟಿಗೆ, ನಮ್ಮ ಸ್ನೇಹಿತರಿಗೆಲ್ಲ ತಿಳಿದ ಮಟ್ಟಿಗೆ, ದೊಮ್ಮಲೂರಿನ ಇತಿಹಾಸದಲ್ಲಿ ಈ ಥರ ಒಂದು ಸೌಭಾಗ್ಯ ನಮ್ಗೆ ಯಾರಿಗೂ ಸಿಕ್ಕಿರಲಿಲ್ಲ. ಈ ಥರ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಯಾವತ್ತೂ ನಡೆದಿರಲಿಲ್ಲ. ಬೆಳಿಗ್ಗೆಯಿಂದ ಸುಮಾರು 5,500 ಜನರಿಗೆ ಅನ್ನದಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಸುಮಾರು 150 ಜನಪದ ಕಲಾ ತಂಡಗಳನ್ನ ಕರೆಸಿ ದೊಮ್ಮಲೂರಿನ ರಾಜ ಬೀದಿಗಳಲ್ಲಿ, ದೊಮ್ಮಲೂರಿನ ಗ್ರಾಮದ ರಾಜ ಬೀದಿಗಳಲ್ಲಿ, ದೊಮ್ಮಲೂರು ಬಡಾವಣೆ, ದೊಮ್ಮಲೂರು ಬೀಡಿ, ಈಗ ಎಲ್ಲ ಕಡೆಯಲ್ಲಿ ನಾವು ವಿಜೃಂಭಣೆಯ ಮೆರವಣಿಗೆ ಕರ್ಕೊಂಡೋಗಿ ಶ್ರೀರಾಮನ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಕರ್ಕೊಂಡೋಗಿ ಅದ್ಭುತವಾಗಿ ನಾವು ಅವನಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಾವು ಇವತ್ತು ದೊಮ್ಲೂರಲ್ಲಿ ಅಯೋಧ್ಯೆಯನ್ನು ನೋಡ್ತಾ ಇದ್ದೀರಿ. ಭಾಳಷ್ಟು ಜನ ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ, ಆದರೆ ಅಯೋಧ್ಯೆನೇ ಇಲ್ಲಿ ಬಂದ್ಬಿಟ್ಟಿದೆ. ಎಲ್ಲರ ಸಹಕಾರ, ವಿಜಯಕುಮಾರ್ ಹೇಳ್ದಾಗೆ ಪ್ರತಿಯೊಬ್ಬರ ಸಹಕಾರ ದೊಮ್ಲೂರಿನ ಈ ಮೆರವಣಿಗೆಗೆ, ಈ ಉತ್ಸವಕ್ಕೆ ಸಹಾಯ ಮಾಡಿದೆ. ನಮಗೆ ಇದರ ಬಗ್ಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ದೊಮ್ಲೂರು ಉತ್ಸವ ಯಾವಾಗಲೂ ದೊಮ್ಲೂರಲ್ಲಿ ಉತ್ಸವಗಳು ಭಾಳ ಚೆನ್ನಾಗಿ ನಡೀತದೆ. ಅಂಥದ್ರಲ್ಲಿ ಇವತ್ತು ಅಯೋಧ್ಯೆನೇ ಇಲ್ಲಿ ಬಂದಿದೆ.
ಇವತ್ತು ನಮ್ಮ ದೊಮ್ಮಲೂರಿನ ಇತಿಹಾಸದಲ್ಲಿ ಇಂಥ ಮೆರವಣಿಗೆ ಯಾವತ್ತೂ ಆಗಿಲ್ಲ, ಆಗೋದು ಇಲ್ಲ ಅಂದ್ಬಿಟ್ಟು ನನ್ನ ಮನಸ್ಸಲ್ಲಿ ಹೇಳುತ್ತದೆ. ಇವತ್ತು ಎಲ್ಲ ಕೈಂಡ್ ಆಫ್ ಎಲ್ಲ ಜನಗಳು ಸೇರಿ, ಎಲ್ಲ ಜನಾಂಗರು, ನಮ್ಮ ರೆಡ್ಡಿಗರಾಗ್ಬೋದು, ಕುರುಬರಾಗ್ಬೋದು, ದಲಿತರಾಗ್ಬೋದು, ಎಂಥವರನ್ನು ಬಂದರೂ ಇದು ಕಾರ್ಯಕ್ರಮವನ್ನು ಇದು ಜೊತೆ ನಿಂತು ಈ ಪ್ರೋಗ್ರಾಮನ್ನು ನಡೆಸ್ತಾ ಇದ್ದೀವಿ ನಾವು. ಇವತ್ತು ರಾಮರು ನಮ್ಮ ಊರಲ್ಲಿ ನಮ್ಮ ರಾಮರನ್ನ ಎಬ್ಬರಿಸೋದಂಗೆ ಅಲ್ಲಿ ಅಯೋಧ್ಯದಲ್ಲಿ ನರೇಂದ್ರ ಮೋದಿ ಅವರು ಸಾಹೇಬರು ಇವತ್ತು ಉದ್ಘಾಟನೆ ಮಾಡಿ ಇಷ್ಟೆಲ್ಲ ಕಷ್ಟ ಬಿದ್ದು ದೇವಸ್ಥಾನ ಮಾಡಿದ್ದಕ್ಕೆ ಇಷ್ಟು ಮಾತ್ರ ನಾವು ಮಾಡಿಲ್ಲ ಅಂದರೆ ನಾವು ದೇಶದಲ್ಲಿ ಹುಟ್ಟಿ ಪ್ರಯೋಜನ ಇಲ್ಲ. ಇಷ್ಟು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.